ಪಾಕ್ ಪರ ಘೋಷಣೆ ಕೂಗಿದ್ದ ರಿಪೋರ್ಟ್ ಎಫ್ಎಸ್ಎಲ್ ರಿಪೋರ್ಟ್ ತಡವಾಗ್ತಾ ಇರೋದು ಯಾಕೆ? ಯಾವಾಗ ರಿಪೋರ್ಟ್ ಬರುತ್ತೆ? ರಾಜ್ಯ ಸರ್ಕಾರದ ವಿರುದ್ಧ ಬಿಜೆಪಿ ನಿಯೋಗ ಸಮರ ಸಾರ್ತಾ ಇದೆ. ಪಾಕ್ ಪರ ಘೋಷಣೆ ಕೂಗಿದ ನಂತರದಲ್ಲಿ ಅದನ್ನ ಎಫ್ಎಸ್ಎಲ್ ರಿಪೋರ್ಟ್ ತರಲಿಕ್ಕಾಗಿ ಎಫ್ಎಸ್ಎಲ್ ವರದಿಗಾಗಿ ಕಳಿಸಲಾಗಿತ್ತು. ಆದ್ರೆ ಇಲ್ಲಿಯವರೆಗೂ ಕೂಡ ರಿಪೋರ್ಟ್ ಬಂದಿಲ್ಲ. ಈ ವಿರುದ್ಧ ಬಿಜೆಪಿ ನಾಯಕರು ಈಗ ಮುಗಿಬಿದ್ದಿದ್ದಾರೆ. ಎಫ್ಎಸ್ಎಲ್ ವರದಿಯನ್ನ ಬೇಗ ರಿಲೀಸ್ ಮಾಡಿ ಅನ್ನೋ ಪಟ್ಟನ್ನ ಹಿಡಿದಿದ್ದಾರೆ. ಡಿಜಿಪಿ ಅಲೋಕ್ ಮೋಹನ್ಗೂ ಸಹ ಬಿಜೆಪಿ ನಿಯೋಗ ಮನವಿಯನ್ನ ಸಲ್ಲಿಕೆ ಮಾಡಿದೆ. ಇನ್ನೂ ಎಫ್ಎಸ್ಎಲ್ ವರದಿ ಬಂದಿಲ್ಲ ಅಂತ ಸಿಎ ಮತ್ತು ಗೃಹ ಸಚಿವರು ಹೇಳ್ತಾ ಇದ್ದಾರೆ. ಯಾಕೆ ತಡವಾಗ್ತಾ ಇದೆ, ಉದ್ದೇಶ ಏನು? ಎಫ್ಎಸ್ಎಲ್ ರಿಪೋರ್ಟ್ ಬಂದಿದ್ರೂ ಕೂಡ ಅದನ್ನ ತಿದ್ದುವ ಸಲುವಾಗಿ ಈ ರೀತಿ ವಿಳಂಬ ಧೋರಣೆಯನ್ನ ಮಾಡ್ಲಾಗ್ತಾ ಇದೆಯಾ? ಈ ಎಲ್ಲ ಆಂಗಲ್ನಲ್ಲೂ ಕೂಡ ಬಿಜೆಪಿ ಪ್ರಶ್ನೆಯನ್ನ ಮಾಡ್ತಾ ಇದೆ. ಈ ಕೂಡಲೇ ಎಫ್ಎಸ್ಎಲ್ ರಿಪೋರ್ಟ್ ಅನ್ನ ಬಹಿರಂಗಗೊಳಿಸಬೇಕು. ಪಾಕಿಸ್ತಾನದ ಪರವಾಗಿ ಘೋಷಣೆ ಕೂಗಿದಂತಹ ಯಾರೇ ಆ ಕಿರಾತಕ ಇರಲಿ ಆತನನ್ನ ಬಂಧನಕ್ಕೆ ಒಳಪಡಿಸಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಬಿಜೆಪಿ ನಿಯೋಗ ಡಿಜಿಪಿ ಅಲೋಕ್ ಮೋಹನ್ರನ್ನ ಭೇಟಿ ಮಾಡಿ ಈ ಕೂಡಲೇ ರಿಲೀಸ್ ಮಾಡಿ, ಯಾಕೆ ವಿಳಂಬ ಮಾಡ್ತಾ ಇದ್ದೀರಿ ಅನ್ನುವಂತಹ ಪ್ರಶ್ನೆಯನ್ನ ಮಾಡೋ ಮೂಲಕವಾಗಿ ತಮ್ಮ ಮನವಿಯನ್ನ ಸಲ್ಲಿಕೆ ಮಾಡಿದ್ದಾರೆ. ಪಾಕ್ ಪರವಾಗಿ Pakistan zindabad ಅಂತ ವಿಧಾನಸೌಧದಲ್ಲಿ ಕೂಗಿ ಇಷ್ಟು ದಿನಗಳು ಕಳೆದರೂ ಕೂಡ ಯಾಕೆ ಸರ್ಕಾರ ಮೀನಾಮೇಷ ಎಣಿಸ್ತಾ ಇದೆ, ಯಾರ ರಕ್ಷಣೆಗಾಗಿ ಇಷ್ಟು ವಿಳಂಬವನ್ನ ಮಾಡಲಾಗ್ತಾ ಇದೆ ಅನ್ನೋ ಪ್ರಶ್ನೆ ಸಹಜವಾಗಿ ಬಿಜೆಪಿ ಎತ್ತಿರುವಂಥದ್ದು. ಅದಕ್ಕೆ ಗೃಹ ಸಚಿವರು ಹೇಳ್ತಾರೆ, ಇನ್ನೂ ಕೂಡ ಎಫ್ ಎಸ್ ಎಲ್ ವರದಿ ಬಂದಿಲ್ಲ, ಎಫ್ ಎಸ್ ಎಲ್ ರಿಪೋರ್ಟ್ ಅಲ್ಲಿ ಏನು ಬರುತ್ತೆ ಅದರ ಆಧಾರದ ಮೇಲೆ ಮುಲಾಜಿಲ್ಲದೆ ನಾವು ಕ್ರಮವನ್ನ ತೆಗೆದುಕೊಳ್ತೀವಿ ಅಂತ ಹೇಳ್ತಾ ಇದ್ದಾರೆ ವಿನಃ ರಿಪೋರ್ಟ್ ಯಾವಾಗ ಬರುತ್ತೆ ಅನ್ನೋದ್ರ ಬಗ್ಗೆ ಮಾತ್ರ ಯಾರೂ ಬಾಯ್ ಬಿಡ್ತಾ ಇಲ್ಲ. ಈಗ ಆಲ್ರೆಡಿ ರಿಪೋರ್ಟ್ ಬಂದಿದೆ, ರಿಪೋರ್ಟ್ನಲ್ಲಿರುವಂತಹ ಸತ್ಯಾಂಶ ಬಹಿರಂಗವಾಗಬಾರ್ದು ಅನ್ನೋ ನಿಟ್ಟಿನಲ್ಲೇ ಸರ್ಕಾರ ಮುಚ್ಚಿಡ್ತಾ ಇದೆ ಅನ್ನೋ ಆರೋಪವನ್ನು ಕೂಡ ಮಾಡಿದ್ದಾರೆ.
ಜನತೆಗೆ ಹಾಗೂ ಭಾರತ್ ನಮ್ಮ ದೇಶದ ಜನತೆಗೆ ತರ್ತೀರಿ, ಆ ಜನತೆಯ ಗಮನಕ್ಕೆ ಫ್ಯಾಕ್ಟನ್ನು ಕೊಡ್ತೀರಿ ಅಂತಕ್ಕಂಥದ್ದು ತಿಳಿಸಿದ್ದಾರೆ. ನಾವು ಮತ್ತೆ ಮುಂದೆ ಇನ್ನೊಂದು ಎರಡು ಮೂರು ದಿನ ಇದರ ಬಗ್ಗೆ ನಾವು ಶಾಂತಿಯುತವಾಗಿ ನಾವೇನು ಇವರ ಒಂದು ವರದಿ ಬರುತ್ತೆ ಅಂತ ಕಾಯಬೇಕಾಗಿದೆಯೋ ಕಾಯ್ತೀರಿ. ಅದಾದ ಮೇಲೆ ಉಗ್ರವಾದಂಥ ಹೋರಾಟವಂತೂ ಮಾಡ್ತೀರಿ. ಯಾಕಂದರೆ ನಾವು ನಮ್ಮ ಪಕ್ಷದ್ದು ಒಂದೇ ವಿಚಾರದಲ್ಲಿರ್ತಕ್ಕಂಥ ನಮ್ಮ ಪಕ್ಷದ ಐಡಿಯಾಲಜಿ ನೇಷನ್ ಫಸ್ಟ್ ಅಂತಕ್ಕಂಥದ್ದು ನಮ್ಮ ಭಾರತೀಯ ಜನತಾ ಪಕ್ಷದ ಸಿದ್ಧಾಂತ ಐಡಿಯಾಲಜಿ ಇರ್ತಕ್ಕಂಥದ್ದು. ರಾಷ್ಟ್ರ ಮೊದಲು ಅಂತಕ್ಕಂಥ ವಿಚಾರದಲ್ಲಿ ನಾವು ಇವತ್ತೂ ಈಗ ಫ್ರೀಡಮ್ ಪಾರ್ಕಲ್ಲಿ ಯುವ ಮೋರ್ಚಾ ವತಿಯಿಂದ ರಾಷ್ಟ್ರ ಮೊದಲು ನೇಷನ್ ಫಸ್ಟ್ ಅಂತಕ್ಕಂಥ ವಿಚಾರದಲ್ಲಿ ಇವತ್ತೂ ನಾವೊಂದು ತಿರಂಗ ಯಾತ್ರೆಯನ್ನು ಈಗ ನಾಲ್ಕೂವರೆ ಗಂಟೆಗೆ ಹಮ್ಮಿಕೊಂಡಿದ್ದಾರೆ. ಇದಾದ ನಂತರ ಮುಂದಿನ ಎರಡು ಮೂರು ದಿನದಲ್ಲಿ ವರದಿ ಆಗಲಿಲ್ಲ ಇದು ಅಂದರೆ ನಾವು ಇಡೀ ರಾಜ್ಯದ ವ್ಯಾಪ್ತಿಯಲ್ಲಿ ಇದರ ವಿಚಾರದಲ್ಲಿ ಯುವ ಮೋರ್ಚಾ ಮತ್ತು ನಮ್ಮ ಭಾರತೀಯ ಜನತಾ ಪಕ್ಷದ ಎಲ್ಲರೂ ಮತ್ತು ರಾಜ್ಯದ ಜನತೆಗೆ ಯಾವುದು ನಿಜ ಅಂತಕ್ಕಂಥದ್ದನ್ನು ನಾವು ತೋರಿಸ್ತಕ್ಕಂಥ ದಿಕ್ಕಿನಲ್ಲಿ ನಮ್ಮ ಹೋರಾಟವಿರುತ್ತೆ. ಧನ್ಯವಾದ.
ಓಕೆ, ಈಗ ಬಿಜೆಪಿ ನಿಯೋಗ ಒಂದು ಯಾತ್ರೆಯನ್ನ, ತಿರಂಗ ಯಾತ್ರೆಯನ್ನ ನಡೆಸ್ತೀವಿ ಅನ್ನುವಂತಹ ನಿರ್ಧಾರಕ್ಕೆ ಬಂದಿದ್ದಾರೆ. ಅದು ಸಂಜೆ ನಾಲ್ಕು ಮೂವತ್ತರಿಂದ ಆರಂಭವಾಗುತ್ತೆ. ಈಗಾಗಲೇ ಈ ವರದಿ ಬಂದಿದೆ. ವರದಿಯಲ್ಲಿ ಸ್ಪಷ್ಟವಾಗಿ Pakistan zindabad ಅಂತ ಕೂಗಿರೋದು ಕೂಡ ಇದೆ. ಆದರೂ ಅದನ್ನ ಬಹಿರಂಗ ಪಡಿಸ್ತಾ ಇಲ್ಲ ಸರ್ಕಾರ ಅಂತ ಆರೋಪಿಸಿ ಈ ತಿರಂಗ ಯಾತ್ರೆಯನ್ನ ಹಮ್ಮಿಕೊಳ್ತಾ ಇದ್ದಾರೆ. ಮತ್ತಷ್ಟು ಮಾಹಿತಿ ಪಡೆಯೋಣ ನಮ್ಮ ಪ್ರತಿನಿಧಿ ಮಸೂದ್ರಿಂದ. ಮಸೂದ್, ಬಿಜೆಪಿ ನಾಯಕರು ಈ ಒಂದು ಘೋಷಣೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮೊದಲಿನಿಂದಲೂ ಕೂಡ ಅನುಮಾನವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ಸರ್ಕಾರದ ನಡೆಯ ಕುರಿತಾಗಿ ಮತ್ತು ಯಾರನ್ನು ರಕ್ಷಣೆ ಮಾಡ್ತಾ ಇದ್ದಾರೆ ಅಂತ. ಈಗ ವಿಳಂಬ ಆಗ್ತಾ ಇರೋದ್ರ ಬಗ್ಗೆ ಅದೇ ಆಯಾಮದಲ್ಲೇ ಅದೇ ಅನುಮಾನವನ್ನ ಮುಂದುವರಿಸಿದ್ದಾರಾ ಹೇಗೆ?
ದಿವ್ಯಾ, ಏನು ಇಪ್ಪತ್ತೇಳನೇ ತಾರೀಕು ಫೆಬ್ರವರಿ ಅವತ್ತು ಪಾಕ್ ಪರ ಘೋಷಣೆ ಕೂಗ್ಲಾಯ್ತು. ಒಂದು ವಾರ ಆಯ್ತು, ಇನ್ನೂ ಕೂಡ ಸರ್ಕಾರ ಆ ನಿಟ್ಟಿನಲ್ಲಿ ಯಾವುದೇ ಕ್ರಮ ಕೈಗೊಂಡಿಲ್ಲ. ಇದು ಬಿಜೆಪಿಯವರು ಮಾಡ್ತಿರುವಂತ ಮುಖ್ಯ ಆರೋಪ. ಆ ನಿಟ್ಟಿನಲ್ಲಿ ಎಫ್ ಎಸ್ ಎಲ್ ವರದಿ ಬಂದಿದೆ ಬಂದಿಲ್ಲ ಅನ್ನುವಂಥ ಬಗ್ಗೆನೂ ಕೂಡ ಸರ್ಕಾರ ಸ್ಪಷ್ಟನೆ ಕೊಡ್ತಾ ಇಲ್ಲ. ಆದ್ರೆ ವರದಿ ಬಂದಿದೆ ಅನ್ನುವಂಥದ್ದು ಬಿಜೆಪಿಯವರ ವಾದ. ವರದಿ ಪಡ್ಕೊಂಡಿದೆ ಸರ್ಕಾರ, ಆದ್ರೆ ವರದಿ ಬಹಿರಂಗ ಪಡಿಸೋದಕ್ಕೆ ಹಿಂಜರಿತಾ ಇದೆ ಅನ್ನುವಂಥದ್ದು ಒಂದು ಆ ಒತ್ತಾಯ ಮಾಡ್ತಾ ಇದ್ದಾರೆ. ಯಾಕಂದ್ರೆ ವರದಿ ಬಂದ್ರು ಕೂಡ ಯಾಕೆ ಮುಚ್ಚಿಡ್ತಾ ಇದೆ ಅಂದ್ರೆ ಆ ವರದಿಯಲ್ಲಿ ಪಾಕ್ ಪರ ಘೋಷಣೆ ಕೂಗಿರುವಂತದ್ದು ದೃಢಪಟ್ಟಿದೆ, ಆ ಹಿನ್ನೆಲೆಯಲ್ಲೇ ಮುಜುಗರ ಆಗುತ್ತೆ ಅನ್ನುವಂತ ಕಾರಣಕ್ಕಾಗಿ ಸರ್ಕಾರ ಬಹಿರಂಗ ಪಡಿಸ್ತಾ ಇಲ್ಲ ಅನ್ನುವಂತ ಒಂದು ವಾದವನ್ನ ಬಿಜೆಪಿ ಮುಂದಿಡ್ತಿದೆ. ಈ ಮಧ್ಯೆ ಇವತ್ತು DGP Alok Mohan ಅವರನ್ನು ಕೂಡ ಬಿಜೆಪಿ ಶಾಸಕರ ನಿಯೋಗ ಭೇಟಿ ಮಾಡಿದೆ. ಭೇಟಿ ಮಾಡಿ ಎಫ್ ಎಸ್ ಎಲ್ ವರದಿ ಸಂಬಂಧಪಟ್ಟಂತೆ ಏನೆಲ್ಲ ಗೊಂದಲ ಇದೆ ಆದಷ್ಟು ಬೇಗ ನಿವಾರಣೆ ಮಾಡಬೇಕು, ಆದಷ್ಟು ಬೇಗ ವರದಿ ಕೊಟ್ಟಿಲ್ಲದಿದ್ರೆ ಸರ್ಕಾರಕ್ಕೆ ಸಲ್ಲಿಕೆ ಮಾಡಬೇಕು. ಯಾಕೆಂದ್ರೆ ವರದಿ ಕೊಟ್ಟಿಲ್ಲ ಅಂದ್ರೆ ಒಂದು ಅನುಮಾನ ಹುಟ್ಕೊಬಿಡುತ್ತೆ, ಸಮಾಜ ಘಾತಕ ಶಕ್ತಿಗಳಿಗೆ ಒಂದ್ ರೀತಿಯಲ್ಲಿ ಬಲ ಬಂದಂಗಾಗುತ್ತೆ. ಜೊತೆಗೆ ಖರ್ಗೆ ಕೂಡ ವರದಿ ಬಂದಿದೆ ಅಂತ ಹೇಳ್ತಾರೆ, ಸರ್ಕಾರದವರು ಇನ್ನೂ ಕೆಲವರು ವರದಿ ಬಂದಿಲ್ಲ ಅಂತವ್ರೆ, ಏನಾಗ್ತಿದೆ ಅನ್ನುವಂಥದ್ದು ಸ್ಪಷ್ಟೀಕರಣ ಕೊಡಿ ಅನ್ನುವಂತ ಒಂದು ಒತ್ತಾಯವನ್ನ ಮಾಡಿದ್ದಾರೆ. ವರದಿ ಕೊಟ್ಟಿಲ್ಲ ಅಂದ್ರೆ ಸದ್ಯ ಬೇಗ ಕೊಡಿ ಅನ್ನುವಂತ ಒಂದು ಮನವಿಯನ್ನು ಕೂಡ ಮಾಡ್ಕೊಂಡು ಬಂದಿದ್ದಾರೆ. ಸದ್ಯ ಸರ್ಕಾರದಿಂದ ಯಾವುದೇ ಸ್ಪಷ್ಟನೆ ಬರದೇ ಇದ್ರು ಕೂಡ ಬಿಜೆಪಿ ಇನ್ನೂ ಎರಡ್ ಮೂರು ದಿನ ಕಾಯೋದಕ್ಕೆ ಮುಂದಾಗಿದೆ. ವರದಿ ಇನ್ನೂ ಕೂಡ ಸರ್ಕಾರಕ್ಕೆ ಸಲ್ಲಿಕೆ ಆಗದಿದ್ರೆ, ಸಲ್ಲಿಕೆ ಆದ್ರೂ ಕೂಡ ಬಹಿರಂಗ ಪಡಿಸದಿದ್ರೆ ಉಗ್ರ ಹೋರಾಟ ಮಾಡಬೇಕು ಅನ್ನುವಂತ ತೀರ್ಮಾನಕ್ಕೆ ಬಿಜೆಪಿ ಬಂದಿದೆ. ದಿವ್ಯಾ.
ಓಕೆ ಮಸೂದ್, thank you ನಿಮ್ಮೆಲ್ಲ ಮಾಹಿತಿಗೆ. ರಾಜ್ಯ ಸರ್ಕಾರದ ವಿರುದ್ಧ ಬಿಜೆಪಿ ನಾಯಕರು ಮುಗಿಬಿದ್ದಿದ್ದಾರೆ. ಎಫ್ಎಸ್ಎಲ್ ವರದಿ ಬೇಗ ರಿಲೀಸ್ ಮಾಡಿ ಅನ್ನುವಂತಹ ಬಿಗಿ ಪಟ್ಟನ್ನು ಕೂಡ ಹಿಡಿದಿದ್ದಾರೆ. ಡಿಜಿಪಿ ಅಲೋಕ್ ಮೋಹನ್ಗೆ ಈ ಕುರಿತಾಗಿ ಬಿಜೆಪಿ ನಿಯೋಗ ಮನವಿ ಸಹ ಸಲ್ಲಿಕೆ ಮಾಡಿದೆ.